ಯಪ್ಪ ಯಪ್ಪ, ನಿದ್ದೆ ಬತ್ತೈತಪ್ಪ ನಂಗಂತನು, ಬೇಜಾರು. ಅಯ್ಯಪ್ಪ, ನಾನಲ್ಲ ನಾನಲ್ಲ.
ಯಾಯ್ ಪಾಪ, ನಾನ್ ಕಣ ಗುಂಡಜ್ಜಿ.
ಯಾಕಜ್ಜಿ, ಇನ್ನ ಇಲ್ಲಿ ಬಂದಿದ್ಯಾ? ಯಾಕೆ ಹಂಗಿದ್ಯಾ? ಯಾಕೆ ಕೇಳ್ತೀಯಾ?
ಪಾಪ, ಚಿಂಟುನ್ ನೋಡ್ದನ ಇದ್ಲ ಬಂದೆ ನೋಡಿನಿ. ಏನೋ ಒಂದ್ ಮಾತು ನಿತ್ಗೆ ಎತ್ಲಾಗ ಹೋಗಿ ಅನ್ಕಣ, ಅವಾಗಿಂದ ಹುಡುಕ್ತೀನಿ, ಸಿಗಂಗಿಲ್ಲ. ಹುಡುಗ ಎತ್ತತ್ ನೋಡ್ದೆ.
ಹಾ, ಚಿಂಟು ಎತ್ಲಾಗ ಹೋದಜ್ಜಿ? ನಾನು ನೋಡಿಲ್ಲ. ಏನ್ ಬೈದಿ? ಯಪ್ಪ, ಯಾಕ ಭಯವಾತೈತಿ? ಎತ್ತ ಹೋದ್ನಜ್ಜಿ, ಮೊದ್ಲೇ ಮೊಂಡ ಅವನು.
ನೋಡ್ಲ ಪಾಪ, ಯಾ ತಂದೆ ಅಂತಂದು ಎತ್ಲಾಗ ಹೋಗೈತಿ. ನಾನು ಎಲ್ಲಿ ಹುಡ್ಕನಪ್ಪ ದೇವ್ರೇ, ಅವ್ರ ಅಪ್ಪ ಅಮ್ಮ ಏನು ಹೇಳೋಣ ನಾನು? ಈ ಹುಡುಗ ಹಿಂಗೆ ಮಾಡ್ತಿತ್ತಲ್ಲ, ನಾನು ಏನು ಮಾಡ್ಲಿ ಹೇಳು?
ನಡಿ ಅಜ್ಜಿ, ಹುಡ್ಕಣ ನಾನು ನೀನು.
ಸರಿನಪ್ಪ, ಬಾ.
ಅಜ್ಜಿ, ಎಲ್ಲಜ್ಜಿ ಹುಡ್ಕೋದು ಚಿಂಟುನ? ಎಲ್ಲೂ ಸಿಗ್ಲಿಲ್ವಲ್ಲ ಅಜ್ಜಿ?
ಏನ್ ಮಾಡೋದ ಪಾಪ, ಒಂದೂ ಗೊತ್ತಾಗ್ತಿಲ್ಲ ನನ್ಗಂತೂ. ಎತ್ತಾಗ ಹೋತು ಅಂತಂದು ಗೊತ್ತಿಲ್ವಲ್ಲ. ಯಾರ್ಯಾರು ನೋಡಿಲ್ವಂತೆ. ನಾನ್ ನೋಡಿಲ್ಲ ನಾನ್ ನೋಡಿಲ್ಲ ಅಂತಾರೆ. ಅದು ಹೆಂಗ್ ಹೋತು? ರೋಡೆಲ್ಲ ಸುತ್ತಾಕೊಂಡ್ ಬಂದಿದ್ದೀವಿ, ಹೊಲ್ದಕ್ಕೆಲ್ಲ ಹೋಗಿ ಬಂದಿದ್ದೀವಿ, ನೋಡಿ ಸಿಕ್ಕಿಲ್ವಲ್ಲ ಈ ಹುಡುಗ. ಇದಕ್ಕೆ ಎತ್ತಾಗ ಹೋತು? ಇವತ್ತು ಏನ ನನ್ನ ಕೈ ಸಿಕ್ಕಿರ್ ಕಾಲು ಮೂರೆ ಹೋಯ್ತೀನಿ.
ಹಾ ಅಜ್ಜಿ, ಒಂದ್ ಐಡಿಯಾ.
ಏನಲ್ಲ ಪಾಪ?
ಅಂತ ಹೆಂಗಿದ್ರು ಫೋನ್ ಐತಲ್ಲ, ಸಣ್ಣ ಫೋನ್, ಫೋನ್ ಮಾಡೋಣ.
ಹ್ಞೂನ್ಲ ಪಾಪ, ನಾನು ನೋಡಿ ಮರ್ತೇ ಹೋಗಿದ್ದೀನಿ ಕಣ. ನೋಡೋಣ, ಫೋನ್ ಮಾಡು. ರಿಂಗ್ ಆಗ್ತೈತೆ ಪಾಪ.
ಹ್ಞೂನಜ್ಜಿ, ರಿಂಗ್ ಆಗ್ತೈತೆ, ಆದ್ರೆ ಫೋನ್ ಎತ್ತುತ್ತಿಲ್ಲ. ಏನಜ್ಜಿ ಮಾಡೋದು? ಎಲ್ಲಂತ ಹುಡ್ಕೋದು?
ಎಲ್ಲೇ ಹೋದ್ರು ಸಾಯಂಕಾಲಕ್ಕೆ ಮಂತಕ್ ಬರ್ತಾನೆ. ನಡಿ, ಮಂತಕ್ ಹೋಗೋಣ. ಆಮೇಲೆ ನಿಮ್ಮ ಅಮ್ಮ ಹುಡ್ಕಾಡೇಳು.
ಸರಿ ಅಜ್ಜಿ, ಆಯ್ತು, ಬಾ. ಅಯ್ಯಯ್ಯೋ, ಮಂಚ ಎತ್ಲಾಗ ಹೋಗ್ಬಿಟ್ಟೈತಿ. ನಾನ್ ಮಂಚದ ಮೇಲೆ ಮನಿಕೊಂಡಿದ್ದೆ, ಎತ್ತಾತು ಮಂಚ? ನಾನ್ ಮಂಚದ ಮೇಲೆ ಮನಿಕೊಂಡಿದ್ದೆ, ಮೂಲೆಗೆ ಹೋಗಿದ್ದೀನಿ. ಹಾ, ಮಂಚ ಸಿಕ್ತು. ಹಾ, ಮನಿಕೊಂಡು ನಿದ್ದೆಗಣ್ಣಂಗ್ ನಡ್ಕೊಂಡು ಹೋಗ್ಬಿಟ್ಟಿದೀನಿ ಮೂಲಕ್ಕೆ ಬಾಗಿಲು ತೆಗ್ದಿದ್ರೆ ಗೋವಿಂದ ಹೋಗ್ಬಿಟ್ಟು ನಾಯ್ತ ಕಡಿಸ್ಕೊಂತಿದ್ದೆ. ಬಾಗ್ಲಾಗೆ ಮನೆ ಕಿಂಡ್ರದು ಅದು. ತಾಚಾರು ತಾಚಾರು ಎಲ್ಲೋದ್ರು ತಾಚಾರು, ನಮ್ ಗುಂಡಜ್ಜಿ ಇದು ಟಾರ್ಚರು. ನಾನು ತುಂಬಾ ಸೈಲೆಂಟು, ಆದ್ರೆ ಏನು ಮಾಡೋದು ವೈಲೆಂಟು. ಏನು ಮಾಡಲಿ ನಾನು ಹೇಳು ಗುರು? ನಾನು ಮುಂದೊಂದಿನ ಸೈಲೆಂಟ್ ಆಗಬಹುದು, ಆದ್ರೆ ಈ ಲೈಫು ಸಿಗ್ತೈತೇನು ಹೇಳು ಗುರು? ಎಲ್ಲಾರು ನನ್ನ ಜೀರೋ ಜೀರೋ ಅಂತಾರೆ, ನಾನ್ ಮಾತ್ರ ನಮ್ಮೂರಿಗೆ ಹೀರೋ ಹೀರೋ ಅಂತೀನಿ. ಅವ್ರಿಗೇನ್ ಗೊತ್ತು ನಾನು ಹೀರೋ ಅಂತ. ಇವತ್ತು ನಾನು ಕಳ್ಳಾದ್ರೂ ಸುಳ್ಳಾದ್ರೂ ಮುಂದೊಂದಿನ ಹೀರೋ ಆಗ್ತೀನಿ. ಯಾಕ ನಿದ್ದೆನೇ ಬರ್ತಿಲ್ಲ. ಎದ್ದು ಹೋಗ, ನಮ್ಮಜ್ಜಿ ಏನ್ ಮಾಡ್ತೈತೆ? ಗುಂಡಜ್ಜಿ, ಗುಂಡು ಡಾರ್ಲಿಂಗ್, ನಂಗೆ ಗಂಟ್ಲ ಇದೆ.
ಇವತ್ತು ಬರಲಿ ಆ ಹುಡುಗ, ಮಾಡ್ತೀನಿ. ಏನೋ ಯಾಸಡಿಕೆ ಯಾಸಡಿಕೆ ಅಂತ ಬಿಟ್ಟಂಗೆಲ್ಲ ಇದ್ರ ತಿಕ್ಕ ಮ್ಯಾಕ್ ಒಯ್ಯತಿ. ಇವತ್ತು ಏನೆಲ್ಲ ಗ್ರಾಚಾರ ಬಿಡಿಸ್ಲಿಲ್ಲ ಅಂದ್ರೆ ಆ ಹುಡುಗಂಗಿ ಏನೋ ತಿಕ್ಲತೈತಮ್ಮಂಗೆ ಸರಿಯಾಗಿ ಇಕ್ತೀನಿ.
ಆಹೋ, ನಮ್ ಗುಂಡು ಇಲ್ಲಿ ನಿಂತ್ಕೊಬಿಟ್ಟೈತಿ. ಗುಂಡಜ್ಜಿ, ಅಯ್ಯ ಅಯ್ಯ ಅಯ್ಯಮ್ಮ, ಅಯ್ಯಯ್ಯ, ಯಾಕಜ್ಜಿ ಹಂಗ್ ಹೋಯ್ತೆ ನನ್ನ? ಅಲ್ಲ, ತಪ್ಪ ತಪ್ಪ ಹೋಯ್ತೈತೆ. ನಾನು ಏನ್ ಮಾಡ್ದೆ ಅಂತ ಹಂಗ್ ಹೋಯ್ತಿದ್ಯಾ ಅಮ್ಮ? ಅಜ್ಜ, ನಿಲ್ಸಜ್ಜ, ಯಾಕಜ್ಜ ಹಂಗ್ ಹೋಯ್ತಿದ್ಯಾ? ಅಯ್ಯ ಅಯ್ಯ.
ಅಲ್ವಲ್ಲ ಪಾಪ ನನ್ನ ಮಗನೇ, ನಿನಗೇನು ಬಂದೈತಿ ರೋಗ? ಬೆಳಗ್ಗೆ ಹೇಳ್ಬಿಟ್ಟು ಹೋಗಿದ್ದೆ, ಎಲ್ಲೋಗಿದ್ದು ಇಷ್ಟೊತ್ತಿನ ತಕನ? ಹಾಂ, ನಿನಗೇನೋ ಮಾನ ಮರ್ಯಾದೆ ಒಂದ್ರ ಒಟ್ಟೈತೆ. ನಾವು ಊರೆಲ್ಲ ಓಡಾಡಿದ್ದೀನಿ, ಹೊಲ್ದಾಗೆಲ್ಲ ತಿರ್ಗಾಡಿದ್ದೀನಿ, ಎಲ್ಲೂ ಪತ್ತಿಲ್ವಲ್ಲ, ಎಲ್ಲೋಗಿದ್ದಿ ನೀನು? ನೋಡಿವಾಗ ನನಗೆ ಬಾಯಿಗೆ ಒಳ್ಳೆ ಮಾತು ಬರಲ್ಲ ನನಗೆ.
ಅಯ್ಯ ಅಜ್ಜಿ, ನಿಲ್ಸಜ್ಜಿ, ಒಯ್ಯೋದು ಅವಾಗಿಂದ ಒಯ್ತಲೇ ಇದೀಯ.
ಹೇಳು, ಎಲ್ಲಿಗೆ ಹೋಗಿದ್ದೆ ಹೇಳು.
ಅಯ್ಯೋ, ನಿನ್ ಮನ್ ಕೈಯಾಗ ಹೋಗ, ನಾನ್ ಎಲ್ಲಿಗೆ ಹೋಗಣ? ಒಳಗೆ ಮನಿಕೊಂಡಿದ್ದೆ.
ನನಗೇನು ಬೆಳಗ್ಗೆ ಆ ದೇವಸ್ಥಾನಕ್ಕೆ ಹೋಗಿದ್ದೆ? ಕಿವಿ ಹೂವು ಮುಡ್ಕೊಂಬಕ್ಕಿ ಬಂದು ನೋಡ್ಕೊಂಡು ಹೋಗಿದ್ದೀನಿ, ಇರಲಿಲ್ಲ, ಸುಳ್ಳು ಬಾಯಿ ಬಡಿತೀಯ.
ಇಲ್ಲ ಕಣಜ್ಜಿ, ಥೂ, ನಿನ್ ಪಾಸ್ಕುಲಾಗ ಹೋಗ. ನಾನು ನಿದ್ದೆ ಗಂಡಂಗ್ ನಡ್ಕೊಂಡ್ ನಡ್ಕೊಂಡ್ ಹೋಗಿ ಮೂಲೆಗ್ ಮನಿಕೊಂಡಿದ್ದೀನಿ. ಎದ್ಮೇಲೆ ಗೊತ್ತಾಗಿತ್ತು, ನಿನ್ ಮೇಲೆ ಆಣೆಗೂ ಕಣಜ್ಜಿ, ನಾನು ಒಳಗ್ ಮನಿಕೊಂಡಿದ್ದೆ, ಮೂಲೆಗ್ ಹೋಗಿದ್ದೆ. ಇವಾಗ ಇನ್ನು ಎದ್ದು ಬಂದಿದ್ದೀನಿ.
ಥೋ, ಎಂಥ ಕೆಲಸ ಮಾಡಿದೆ! ಈ ಹುಡುಗ ಒಳಗೆ ಮನೆ ಕೆಣಿತ್ತಂತೆ, ನಾನು ಪರ್ದಾಡಿ ಕಾಲು ನೋಯಿಸ್ಕೊಂಡು. ಅಯ್ಯೋ ದೇವ್ರಿ.
ಈ ಗುಂಡಜ್ಜಿಗೆ ಬಲ ಅಂದ್ರೆ ನೋಡಲ್ಲ ಮಾಡಲ್ಲ, ಹಿಡ್ಕೊಂಡು ದಪ್ಪ ದಪ್ಪ ಒಯ್ಯೋದೊಂದೇ ಕೆಲಸ. ಒಂದಿಟ್ಟು ತಾಳ್ಮೆ ಇರ್ಬೇಕು. ನೋಡಲ್ ಕಂಡಂಗ್ ನಿಂತ್ಕೊಂಡಿದ್ದಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಗುಂಡಚ್ಚ ವಯರ್ ಮಾತ್ರ ಬಿಡಲ್ಲ. ಬಾಯ್.